ನಮಸ್ಕಾರ ವೀಕ್ಷಕರೇ, ಬಿಹಾರದ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರು ಇಂದು ರಾಜೀನಾಮೆಯನ್ನ ನೀಡಿದ್ದಾರೆ. ಹೊಸ ಸರ್ಕಾರ ರಚನೆಗೆ ರಾಜ್ಯಪಾಲರಿಗೆ ಹಕ್ಕನ್ನು ಕೂಡ ಮಂಡಿಸಿದ್ದಾರೆ. ಇಪ್ಪತ್ತಕ್ಕೆ ಪ್ರಮಾಣ ವಚನ ಸ್ವೀಕಾರ ಸಮಾರಂಭ ನಿಗದಿಯಾಗಿದೆ. ಮುಖ್ಯಮಂತ್ರಿ ಯಾರಾಗ್ತಾರೆ ಎನ್ನುವುದರ ಕುರಿತಾಗಿ ಎನ್ ಡಿ ಎ ಇನ್ನೂ ಸ್ಪಷ್ಟವಾಗಿರ್ತಕ್ಕಂತಹ ಹೇಳಿಕೆಯನ್ನ ನೀಡಿಲ್ಲ. ಆದ್ರೆ ಬಲ್ಲ ಮೂಲಗಳ ಪ್ರಕಾರ ನಿತೀಶ್ ಕುಮಾರ್ ಅವರು ಮುಖ್ಯಮಂತ್ರಿ ಆಗುವಂತಹ ಸಾಧ್ಯತೆ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇದೇ ವೇಳೆ ಬಿಜೆಪಿ ಹೊಸಬರಿಗೆ ಹುಡುಕಾಟವನ್ನ ನಡೆಸ್ತಾ ಇದೆ ಎನ್ನುವಂತಹ ಸುದ್ದಿಗಳು ಕೂಡ ಓಡಾಡ್ತಾ ಇದ್ದಾವೆ. ಅಕಸ್ಮಾತ್ ಹಾಗೆ ಆದ್ರೆ ನಿತೀಶ್ ಕುಮಾರ್ ಅವರ ನಡೆ ಏನಾಗಬಹುದು? ಎಲ್ಲ ಬೆಳವಣಿಗೆಗಳನ್ನ ಗಮನಿಸಿದ್ರೆ ನಿತೀಶ್ ಕುಮಾರ್ ಅವರು ಐದು ವರ್ಷದ ಅವಧಿಯನ್ನ ಪೂರ್ಣ ಮಾಡ್ತಾರಾ? ಇದು ಇವತ್ತಿನ ಪ್ರೈಮ್ ಸ್ಟೋರಿ. ನಾನು ಗುರುರಾಜ್ ದೇಸಾಯಿ. ಬಿಹಾರದ ಚುನಾವಣೆ ಇಡೀ ದೇಶದಲ್ಲೇ ದೊಡ್ಡ ಮಟ್ಟದ ಗಮನವನ್ನ ಸೆಳೆದಿತ್ತು. ಇಂತಹ ಚುನಾವಣೆಯೊಳಗಡೆ ಎನ್ ಡಿ ಎ ಮಹಾವಿಜಯವನ್ನ ಸಾಧಿಸಿದೆ. ಆರ್ಜೆಡಿ ನಾಯಕತ್ವದ ಮಹಾಗಠಬಂಧನ್ ಪರಾಭವಗೊಂಡಿದೆ. ಬಿಹಾರದೊಳಗಡೆ ಒಟ್ಟು ಎರಡ್ನೂರ ನಲವತ್ಮೂರು ವಿಧಾನಸಭಾ ಸೀಟುಗಳಿದ್ದು, ಸರ್ಕಾರವನ್ನ ರಚನೆ ಮಾಡೋದಕ್ಕಾಗಿ ಒಂದು ನೂರ ಇಪ್ಪತ್ತೆರಡು ಸ್ಥಾನಗಳನ್ನ ಪಡೆದಿರುವಂತಹ ಪಕ್ಷ ಸರ್ಕಾರವನ್ನ ರಚನೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಎರಡ್ ಸಾವಿರದ ಹತ್ತರ ನಂತರ ಎನ್ ಡಿ ಎ ಮೊದಲ ಬಾರಿಗೆ ಇನ್ನೂರರ ಗಡಿಯನ್ನ ದಾಟಿದೆ. ಅಂದ್ರೆ ಎರಡ್ನೂರ ಎರಡು ಸೀಟುಗಳನ್ನ ಎನ್ ಡಿ ಎ ಪಡೆದುಕೊಂಡಿದೆ. ಮಹಾಗಠಬಂಧನ್ ಕೇವಲ ಮೂವತ್ತೈದು ಸ್ಥಾನಗಳಿಗೆ ಸೀಮಿತಗೊಂಡಿದೆ. ಹಲವು ಪಕ್ಷಗಳಿಗೆ ಸಲಹೆಯನ್ನ ನೀಡ್ತಾ ಇದ್ದಂತಹ, ಸಲಹೆಯನ್ನ ನೀಡಿ ಗೆಲ್ಲಿಸಿದಂತಹ ಚುನಾವಣಾ ತಜ್ಞನೇ ಅಂತ ಕರೆಸ್ಕೊಂಡಿದ್ದಂತಹ ಪ್ರಶಾಂತ್ ಕಿಶೋರ್ ಅವರ ಜನಸುರಾಜ್ ಪಕ್ಷ ಮುನ್ನಡೆಯನ್ನ ಸಾಧಿಸಿಲ್ಲ. ಎನ್ ಡಿ ಎ ಪಕ್ಷಗಳ ಬಲಾಬಲದ ಹಿನ್ನೆಲೆಯೊಳಗಡೆ ನಿತೀಶ್ ಕುಮಾರ್ ಅವರು ಮುಖ್ಯಮಂತ್ರಿ ಆಗ್ತಾರೆ ಎನ್ನುವಂತಹ ಮಾತುಗಳು ಈಗ ಬಿಹಾರದ ತುಂಬೆಲ್ಲ ಕೇಳಿ ಬರ್ತಾ ಇವೆ. ನಿತೀಶ್ ಕುಮಾರ್ ಅವರು ಕಳೆದ ಎರಡು ದಶಕಗಳಿಂದ ಮುಖ್ಯಮಂತ್ರಿ ಆಗ್ತಾ ಇರೋದರ ಸುತ್ತ ಬಿಹಾರದೊಳಗಡೆ ಎರಡು ಜೋಕ್ಗಳು ಪ್ರತಿ ಚುನಾವಣೆಯಲ್ಲೂ ಕೂಡ ಹರಿದಾಡ್ತವೆ. ಆ ಜೋಕ್ಗಳೇನು ಅಂತ ಹೇಳಿದ್ರೆ, ಬಿಹಾರದಲ್ಲಿ ಚುನಾವಣೆಯಾಗುವಂತದ್ದು ಯಾರು ವಿರೋಧ ಪಕ್ಷದ ನಾಯಕ ಆಗಿರ್ಬೇಕು ಅಂತ ಅಷ್ಟೇ, ಮುಖ್ಯಮಂತ್ರಿ ಯಾವಾಗ್ಲೂ ನಿತೀಶ್ ಕುಮಾರ್ ಅವರೇ ಇರ್ತಾರೆ ಎನ್ನುವಂಥದ್ದು ಒಂದು ಜೋಕ್. ಆದ್ರೆ ಇನ್ನೊಂದು ಜೋಕ್ ಏನು ಅಂತ ಹೇಳಿದ್ರೆ, ಚುನಾವಣೆಯೊಳಗಡೆ ಪ್ರತಿ ಬಾರಿಯೂ ಕೂಡ ಮಾಧ್ಯಮ ಮತ್ತು ಜನರ ನಡುವೆ ಒಂದು ಚರ್ಚೆ ಆಗ್ತಾ ಇರುತ್ತೆ. ಆ ಚರ್ಚೆ ಏನು ಅಂತ ಹೇಳಿದ್ರೆ, ಬಿಹಾರದ ದುಸ್ಥಿತಿಯನ್ನ ಬದಲಿಸಲು ಬದಲಾವು ಅಂದ್ರೆ ಬದಲಾವಣೆ ಬೇಕು ಎನ್ನುವಂತಹ ಚರ್ಚೆಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಚುನಾವಣೆಯಲ್ಲಿ ಜನ ನಿತೀಶ್ ಕುಮಾರ್ ಅವರನ್ನ ಮುಖ್ಯಮಂತ್ರಿ ಮಾಡ್ತಾರೆ ಮತ್ತು ಯಾವ ಬದಲಾವು ಅಂದ್ರೆ ಯಾವ ಬದಲಾವಣೆಯನ್ನ ಮಾಡಬೇಕು ಮತ್ತು ಯಾವ ಕೂಟಕ್ಕೆ ಪಲ್ಟಿಯನ್ನ ಹೊಡಿಬೇಕು ಅಂತೇಳಿ ನಿತೀಶ್ ಕುಮಾರ್ ಅವರಿಗೆ ಬಿಡ್ತೀವಿ ಎನ್ನುವಂತಹ ಜೋಕ್ಗಳು ಕೂಡ ಚುನಾವಣೆ ಸಂದರ್ಭದಲ್ಲಿ ಹರಿದಾಡ್ತಾ ಇರುವಂತದ್ದನ್ನ ನಾವು ಗಮನಿಸಬಹುದು. ಅಂದ್ರೆ ಈ ಜೋಕ್ಗಳ ಅರ್ಥ ಏನು ಅಂತ ಹೇಳಿದ್ರೆ, ನಿತೀಶ್ ಕುಮಾರ್ ಅವರು ಯಾವಾಗ್ಲೂ ಮುಖ್ಯಮಂತ್ರಿ ಆಗ್ತಾ ಇರ್ತಾರೆ. ಅಂದ್ರೆ ಪ್ರತಿ ಬಾರಿಯೂ ಕೂಡ ಎನ್ ಡಿ ಎ ಸರ್ಕಾರ ರಚನೆಯನ್ನು ನಡೆಸುತ್ತೆ, ಅಥವಾ ಎನ್ ಡಿ ಎ ಕೂಟದಲ್ಲಿ ಇರದೆ ಹೋದ್ರೆ ಬೇರೆ ಯಾವ ಪಕ್ಷವಾದ ಸಹಾಯವನ್ನಾದ್ರೂ ತೆಗೆದುಕೊಂಡು ನಿತೀಶ್ ಕುಮಾರ್ ಅವರು ಮುಖ್ಯಮಂತ್ರಿ ಆಗಿರ್ತಕ್ಕಂತಹ ಉದಾಹರಣೆಗಳು ಕಳೆದ ಇಪ್ಪತ್ತು ವರ್ಷದಲ್ಲಿ ನಾವು ಗಮನಿಸಬಹುದಾಗಿದೆ. ಹಾಗಾಗಿ ಅಲ್ಲಿ ಚುನಾವಣೆ ನಡೆಯುವಂತದ್ದು ವಿರೋಧ ಪಕ್ಷದ ನಾಯಕ ಯಾರಾಗಿರ್ಬೇಕು ಎನ್ನುವಂಥದ್ದು. ಮತ್ತೆ ಇನ್ನೊಂದೇನು ಅಂತ ಹೇಳಿದ್ರೆ, ಬದಲಾವಣೆ ಅಂದ್ರೆ ಅವರು ಯಾವ ಪಕ್ಷಕ್ಕೆ ಹೋಗ್ಬೇಕು, ಯಾವ ಪಲ್ಟಿ ಹೊಡಿಬೇಕು, ಏನ್ ಮಾಡ್ಬೇಕು, ಏನು ಎತ್ತು ಅನ್ನುವಂಥದ್ದನ್ನ ನಿರ್ಧಾರವನ್ನ ನಿತೀಶ್ ಕುಮಾರ್ ಅವರಿಗೆ ಬಿಡ್ತೀವಿ ಅನ್ನುವಂತಹ ಜೋಕುಗಳು ಸಹಜವಾಗಿ ಹರಿದಾಡ್ತಾ ಇರ್ತವೆ. ಅಂದ್ರೆ ಇದು ಸೂಕ್ಷ್ಮವಾಗಿ ಏನ್ ತೋರಿಸುತ್ತೆ ಅಂತ ಹೇಳಿದ್ರೆ, ನಿತೀಶ್ ಕುಮಾರ್ ಅವರು ಮುಖ್ಯಮಂತ್ರಿ ಆಗ್ಬೇಕು ಅಂತಂದ್ರೆ ಅಥವಾ ಮುಖ್ಯಮಂತ್ರಿ ಆಗುವ ಅವಕಾಶವನ್ನ ಯಾವುದೇ ಕಾರಣಕ್ಕೂ ಕಳೆದುಕೊಳ್ಳೋದಿಲ್ಲ. ಅವರು ಪಕ್ಷದಿಂದ ಪಕ್ಷಕ್ಕೆ ಜಂಪ್ ಅನ್ನ ಮಾಡ್ತಾರೆ. ಆ ರೀತಿಯ ಉದಾಹರಣೆಗಳು ಕಳೆದ ಎರಡ್ ಮೂರು ಚುನಾವಣೆಯಲ್ಲಿ ಆಗಿರುವಂತದ್ದನ್ನು ನಾವು ಗಮನಿಸಬಹುದಾಗಿದೆ. ಈ ಬಾರಿಯ ಬಿಹಾರದ ವಿಧಾನಸಭಾ ಚುನಾವಣೆಯಲ್ಲಿ ಎನ್ ಡಿ ಎ, ಮಹಾಗಠಬಂಧನ್ ಮತ್ತು ಇತರ ಪಕ್ಷಗಳು ಸ್ಪರ್ಧಿಸಿದಂತಹ ಒಟ್ಟು ಸ್ಥಾನ, ಗೆದ್ದಂತಹ ಸ್ಥಾನಗಳು ಮತ್ತು ಪ್ರತಿಶತ ಪಡೆದಂತಹ ಮತಗಳು ಎಷ್ಟಿತ್ತು ಎನ್ನುವಂಥದ್ದನ್ನು ನಾವೀಗ ಒಂದ್ ರೌಂಡ್ ಹೋಗಿ ನೋಡ್ಕೊಂಡ್ ಬರೋಣ. ಈಗ ಮೊದಲಿಗೆ ನಾವು ಎನ್ ಡಿ ಎ ಕೂಟದ ಪಕ್ಷಗಳ ಬಲಾಬಲವನ್ನು ನೋಡ್ಕೊಂಡ್ ಬರೋಣ. ಎನ್ ಡಿ ಎ ಕೂಟದಲ್ಲಿ ಬಿಜೆಪಿ ಒಂದು ನೂರ ಒಂದು ಸ್ಥಾನಗಳಲ್ಲಿ ಸ್ಪರ್ಧೆಯನ್ನ ಮಾಡಿತ್ತು. ಅದರೊಳಗಡೆ ಎಂಬತ್ತೊಂಬತ್ತು ಸ್ಥಾನಗಳಲ್ಲಿ ಗೆಲುವನ್ನ ಸಾಧಿಸಿದೆ. ಅಂದ್ರೆ ಕಳೆದ ಬಾರಿಯ ಸೀಟುಗಳಿಗೆ ವ್ಯತ್ಯಾಸವನ್ನ ಮಾಡ್ಕೊಂಡ್ರೆ ಹದಿನೈದರಷ್ಟು ಸೀಟನ್ನ ಈ ಬಾರಿ ಹೆಚ್ಚಳ ಪ್ರಮಾಣದೊಳಗಡೆ ಬಿಜೆಪಿ ಗೆಲುವನ್ನ ಸಾಧಿಸಿದೆ. ಮತ್ತೆ ಮತ ಪ್ರಮಾಣದ ಎಷ್ಟಿತ್ತು ಅಂತ ಹೇಳಿದ್ರೆ ಈ ಬಾರಿಯ ಚುನಾವಣೆಯೊಳಗಡೆ ಶೇಕಡ ಇಪ್ಪತ್ತು ಪಾಯಿಂಟ್ ಎಂಟರಷ್ಟು ಮತ ಪ್ರಮಾಣವನ್ನ ಈ ಬಾರಿಯ ಚುನಾವಣೆಯೊಳಗಡೆ ಬಿಜೆಪಿ ಪಡೆದುಕೊಂಡಿದೆ. ಶೇಕಡ ಜೀರೋ ಪಾಯಿಂಟ್ ಆರು ಎರಡರಷ್ಟು ಮತ ಪ್ರಮಾಣವನ್ನ ಬಿಜೆಪಿ ಕಳೆದ ಬಾರಿಯ ಚುನಾವಣೆಗೆ ಹೋಲಿಕೆಯನ್ನ ಮಾಡಿದ್ರೆ ಹೆಚ್ಚಳವನ್ನ ಮಾಡಿಕೊಂಡಿದೆ ಅಂತೇಳಿ ಇಲ್ಲಿ ಗಮನಿಸಬಹುದು. ಜೆಡಿಯು ಪಕ್ಷ ಅದು ಕೂಡ ಒಂದು ನೂರ ಒಂದು ಸ್ಥಾನಗಳಲ್ಲಿ ಸ್ಪರ್ಧೆಯನ್ನ ಮಾಡಿತ್ತು. ಅದರೊಳಗಡೆ ಎಂಬತ್ತೈದು ಸ್ಥಾನಗಳಲ್ಲಿ ಅದು ಗೆಲುವನ್ನ ಸಾಧಿಸಿದೆ. ಹೆಚ್ಚು ಕಡಿಮೆ ಅರ್ಧದಷ್ಟು ಸ್ಥಾನಗಳು ಅಂದ್ರೆ ನಲವತ್ತೆರಡು ಸ್ಥಾನಗಳಷ್ಟು ಸ್ಥಾನವನ್ನ ಅದು ಈ ಬಾರಿಯ ಗೆಲುವಿನ ಮೂಲಕ ಹೆಚ್ಚಳವನ್ನ ಮಾಡಿಕೊಂಡಿದೆ. ಮತ ಪ್ರಮಾಣವನ್ನ ಗಮನಿಸಿದ್ರೆ ಹತ್ತೊಂಬತ್ತು ಪಾಯಿಂಟ್ ಇಪ್ಪತ್ತೈದರಷ್ಟು ಮತ ಪ್ರಮಾಣವನ್ನ ಜೆಡಿಯು ಪಡೆದುಕೊಂಡಿದೆ. ಅಂದ್ರೆ ಶೇಕಡ ಕಳೆದ ಬಾರಿಯ ಚುನಾವಣೆಗೆ ಹೋಲಿಕೆಯನ್ನ ಮಾಡಿದ್ರೆ ಶೇಕಡ ಮೂರು ಪಾಯಿಂಟ್ ಎಂಟು ಆರರಷ್ಟು ಮತ ಪ್ರಮಾಣವನ್ನ ಜೆಡಿಯು ಹೆಚ್ಚಳವನ್ನ ಮಾಡಿಕೊಂಡಿದೆ. ಇನ್ನು ಚಿರಾಗ್ ಪಾಸ್ವಾನ್ ಅವರ ಪಕ್ಷ ಆಗಿರ್ತಕ್ಕಂತಹ L J P R V ಏನಿದೆ, ಇದು ಕಳೆದ ಬಾರಿ ಸ್ವತಂತ್ರವಾಗಿ ಸ್ಪರ್ಧೆಯನ್ನ ಮಾಡಿತ್ತು. ಈ ಬಾರಿ ಎನ್ ಡಿ ಎ ಕೂಟಕ್ಕೆ ಅದು ಸೇರ್ಕೊಂಡಿದೆ. ಅದು ಒಟ್ಟು ಇಪ್ಪತ್ತೆಂಟು ಸ್ಥಾನಗಳಲ್ಲಿ ಸ್ಪರ್ಧೆಯನ್ನ ಮಾಡಿತ್ತು. ಅದರಲ್ಲಿ ಹತ್ತೊಂಬತ್ತರಲ್ಲಿ ಅದು ಗೆಲುವನ್ನ ಸಾಧಿಸಿದೆ. ಕಳೆದ ಬಾರಿ ಕೇವಲ ಒಂದು ಸ್ಥಾನದಲ್ಲಿ ಮಾತ್ರ ಅದು ಗೆಲುವನ್ನ ಸಾಧಿಸಿತ್ತು. ಈ ಬಾರಿ ಹದಿನೆಂಟು ಸ್ಥಾನಗಳಲ್ಲಿ ಅದು ಹೆಚ್ಚಳವನ್ನ ಮಾಡಿಕೊಂಡಿದೆ. ಮತ್ತು ಪಡೆದಂತಹ ಮತ ಪ್ರಮಾಣ ಎಷ್ಟು ಅಂತ ಹೇಳಿದ್ರೆ ಶೇಕಡ ನಾಲ್ಕು ಪಾಯಿಂಟ್ ತೊಂಬತ್ತೇಳರಷ್ಟು, ಅದು ಶೇಕಡ ಜೀರೋ ಪಾಯಿಂಟ್ ಆರು ಒಂಬತ್ತರಷ್ಟು ಮತ ಪ್ರಮಾಣವನ್ನ ಕಳೆದುಕೊಂಡಿದೆ. ಅಂದ್ರೆ ಇಂಡಿಪೆಂಡೆಂಟ್ ಆಗಿ ನಿಂತಾಗ ಅದರ ಮತ ಪ್ರಮಾಣ ಹೆಚ್ಚಳ ಆಗಿತ್ತು, ಆದ್ರೆ ಸ್ಥಾನಗಳಲ್ಲಿ ಅದು ಕಡಿಮೆಯನ್ನ ಹೊಂದಿತ್ತು. ಈ ಬಾರಿ ಎನ್ ಡಿ ಎ ಕೂಟದ ಜೊತೆಗೆ ಸೇರಿದ್ರಿಂದ ಮತ ಪ್ರಮಾಣ ಕಡಿಮೆ ಆಗಿದ್ರು ಕೂಡ ಸ್ಥಾನಗಳಲ್ಲಿ ಅದು ಹದಿನೆಂಟಕ್ಕೂ ಹೆಚ್ಚಿನ ಸ್ಥಾನಗಳನ್ನ ಹೆಚ್ಚಾಗಿ ಇಲ್ಲಿ ಗೆದ್ದಿದೆ ಅಂತಾನೆ ಹೇಳ್ಬೋದು. ಇನ್ನು ಎಚ್ ಎಂ ಎಸ್ ಪಕ್ಷ ಏನಿದೆ, ಇದು ಆರು ಸ್ಥಾನಗಳಲ್ಲಿ ಸ್ಪರ್ಧೆಯನ್ನ ಮಾಡಿತ್ತು. ಐದರಲ್ಲಿ ಗೆಲುವು ಸಾಧಿಸಿದೆ. ಒಂದು ಸ್ಥಾನವನ್ನ ಅದು ಹೆಚ್ಚಳ ಮಾಡಿಕೊಂಡಿದೆ. ಕಳೆದ ಬಾರಿ ಅದು ಕೇವಲ ನಾಲ್ಕು ಸ್ಥಾನದಲ್ಲಿ ಮಾತ್ರ ಗೆಲುವನ್ನ ಸಾಧಿಸಿತ್ತು. ಒಂದು ಪಾಯಿಂಟ್ ಹದಿನೇಳರಷ್ಟು ಮತದ ಮತ ಪ್ರಮಾಣವನ್ನ ಈ ಬಾರಿಯ ಚುನಾವಣೆಯೊಳಗಡೆ ಅದು ಪಡೆದುಕೊಂಡಿದೆ. ಕಳೆದ ಬಾರಿಗೆ ಹೋಲಿಕೆ ಮಾಡಿದ್ರೆ ಶೇಕಡ ಜೀರೋ ಪಾಯಿಂಟ್ ಎರಡು ಎಂಟರಷ್ಟು ಮತ ಪ್ರಮಾಣವನ್ನ ಅದು ಹೆಚ್ಚಳ ಮಾಡಿಕೊಂಡಿದೆ. ಇನ್ನು ಆರ್ ಎಲ್ ಎಂ ಪಕ್ಷ ಏನಿದೆ, ಇದು ಕೂಡ ಕಳೆದ ಬಾರಿಯ ಚುನಾವಣೆ ಒಳಗಡೆ ತೃತೀಯ ರಂಗವನ್ನ ರಚನೆ ಮಾಡ್ಕೊಂಡು, ಅಂದ್ರೆ ಮೂರನೇ ರಂಗವನ್ನ ರಚನೆ ಮಾಡಿಕೊಂಡು ಆ ರಂಗದೊಳಗಡೆ ಇದು ಇತ್ತು. ಇದು ಈ ಬಾರಿಯ ಚುನಾವಣೆ ಒಳಗಡೆ ಎನ್ ಡಿ ಎ ಕೂಟದ ಜೊತೆ ಸೇರ್ಕೊಂಡು ಆರು ಸ್ಥಾನಗಳಲ್ಲಿ ಅದು ಸ್ಪರ್ಧೆಯನ್ನ ಮಾಡಿತ್ತು. ನಾಲ್ಕರಲ್ಲಿ ಅದು ಗೆಲುವನ್ನ ಸಾಧಿಸಿದೆ.
ಅದು ಕಳೆದ ಬಾರಿಯ ಚುನಾವಣೆ ಒಳಗಡೆ ಯಾವುದೇ ಸ್ಥಾನವನ್ನ ಗೆಲ್ಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ಈ ಬಾರಿ ಅಂದ್ರೆ ಆರರಲ್ಲಿ ಸ್ಪರ್ಧೆಯನ್ನ ಮಾಡಿ ನಾಲ್ಕರಲ್ಲಿ ಗೆಲ್ಲುವ ಮೂಲಕ ನಾಲ್ಕು ಸ್ಥಾನವನ್ನ ಅದು ಮೊದಲ ಬಾರಿಗೆ ಹೆಚ್ಚಳ ಮಾಡಿಕೊಂಡಿದೆ ಅಂತಾನೆ ಹೇಳ್ಬೋದು. ಅದರ ಮತ ಪ್ರಮಾಣ ಶೇಕಡ ಒಂದು ಪಾಯಿಂಟ್ ಆರರಷ್ಟು ಪಡೆದುಕೊಂಡಿದೆ ಅಂತೇಳಿ. ಆದ್ರೆ ಕಳೆದ ಬಾರಿಯ ಚುನಾವಣೆಗೆ ನೋಡಿದ್ರೆ ಅಂದ್ರೆ ಅದು ತೃತೀಯ ರಂಗದೊಳಗಡೆ ಮೂರನೇ ರಂಗದ ಭಾಗವಾಗಿ ಅದು ಸ್ಪರ್ಧೆಯನ್ನ ಮಾಡಿದಾಗ ಅದರ ಮತ ಪ್ರಮಾಣ ಹೆಚ್ಚಾಗಿತ್ತು. ಈಗ ಅದು ಶೇಕಡ ಜೀರೋ ಪಾಯಿಂಟ್ ಏಳು ಪಾಯಿಂಟ್ ಒಂದರಷ್ಟು ಮತ ಪ್ರಮಾಣವನ್ನ ಕಳೆದುಕೊಂಡಿದೆ. ಒಟ್ಟಾರೆ ಎನ್ ಡಿ ಎ ಕೂಟ ಎರಡು ನೂರ ನಲವತ್ಮೂರು ಸ್ಥಾನಗಳಲ್ಲಿ ಸ್ಪರ್ಧೆಯನ್ನ ಮಾಡಿತ್ತು. ಎರಡು ನೂರ ಎರಡು ಸ್ಥಾನಗಳಲ್ಲಿ ಅದು ಗೆಲುವನ್ನ ಸಾಧಿಸಿದೆ. ಕಳೆದ ಬಾರಿಗೆ ಹೋಲಿಕೆಯನ್ನ ಮಾಡಿದ್ರೆ ಶೇಕಡ ಎಂಬತ್ತೊಂದರಷ್ಟು ಸ್ಥಾನವನ್ನ ಅದು ಹೆಚ್ಚಳವನ್ನ ಮಾಡಿಕೊಂಡಿದೆ. ಮತ್ತು ಒಟ್ಟಾರೆ ಮತ ಪ್ರಮಾಣ ಪಡೆದಿದ್ದೆಷ್ಟು ಅಂತ ಹೇಳಿದ್ರೆ ನಲವತ್ತಾರು ಪಾಯಿಂಟ್ ಐವತ್ತಾರು ಅಂತ ಹೇಳ್ಬೋದು. ಅಂದ್ರೆ ಶೇಕಡ ಹೆಚ್ಚು ಕಡಿಮೆ ಒಂಬತ್ತು ಪಾಯಿಂಟ್ ಮೂರರಷ್ಟು ಮತ ಪ್ರಮಾಣವನ್ನ ಕಳೆದ ಬಾರಿಯ ಚುನಾವಣೆಗೆ ಹೋಲಿಕೆ ಮಾಡಿದ್ರೆ ಎನ್ ಡಿ ಎ ಕೂಟ ಈ ಬಾರಿ ಶೇಕಡ ಒಂಬತ್ತು ಪಾಯಿಂಟ್ ಮೂರರಷ್ಟು ಮತ ಪ್ರಮಾಣವನ್ನ ಹೆಚ್ಚಳ ಮಾಡಿಕೊಂಡಿದೆ. ಮಹಾಗಠಬಂಧನ್ ಕೂಟದಲ್ಲಿದ್ದಂತಹ ಪಕ್ಷದ ಬಲಾಬಲವನ್ನು ನೋಡೋದಾದ್ರೆ ಆರ್ಜೆಡಿ ಪಕ್ಷ ಒಂದು ನೂರ ನಲವತ್ಮೂರು ಸ್ಥಾನಗಳಲ್ಲಿ ಸ್ಪರ್ಧೆಯನ್ನ ಮಾಡಿತ್ತು. ಇಪ್ಪತ್ತೈದು ಸ್ಥಾನಗಳಲ್ಲಿ ಅದು ಗೆಲುವನ್ನ ಸಾಧಿಸಿದೆ. ಕಳೆದ ಬಾರಿಯ ಚುನಾವಣೆಗೆ ಹೋಲಿಕೆಯನ್ನ ಮಾಡಿದ್ರೆ ಅದು ಐವತ್ತು ಸ್ಥಾನಗಳನ್ನ ಕಳೆದುಕೊಂಡಿದೆ. ಶೇಕಡ ಇಪ್ಪತ್ತ್ ಮೂರರಷ್ಟು ಮತ ಪ್ರಮಾಣವನ್ನ ಅದು ಪಡೆದುಕೊಂಡಿದೆ. ಕಳೆದ ಬಾರಿಯ ಚುನಾವಣೆಗೆ ಹೋಲಿಕೆ ಮಾಡಿದ್ರೆ ಮೈನಸ್ ಜೀರೋ ಪಾಯಿಂಟ್ ಹನ್ನೊಂದರಷ್ಟು ಅಂದ್ರೆ ಜೀರೋ ಪಾಯಿಂಟ್ ಹನ್ನೊಂದರಷ್ಟು ಮತ ಪ್ರಮಾಣವನ್ನ ಇಲ್ಲಿ ಆರ್ಜೆಡಿ ಕಳೆದುಕೊಂಡಿದೆ. ಕಾಂಗ್ರೆಸ್ ಪಕ್ಷ ಅರವತ್ತೊಂದು ಸ್ಥಾನಗಳಲ್ಲಿ ಸ್ಪರ್ಧೆಯನ್ನ ಮಾಡಿ ಆರು ಸ್ಥಾನಗಳಲ್ಲಿ ಅದು ಗೆಲುವನ್ನ ಸಾಧಿಸಿದೆ. ಕಳೆದ ಬಾರಿಯ ಚುನಾವಣೆಗೆ ಹೋಲಿಕೆಯನ್ನ ಮಾಡಿದ್ರೆ ಹದಿಮೂರು ಸ್ಥಾನಗಳನ್ನ ಅದು ಕಳೆದುಕೊಂಡಿದೆ. ಎಂಟು ಪಾಯಿಂಟ್ ಎಪ್ಪತ್ತೊಂದರಷ್ಟು ಮತ ಪ್ರಮಾಣವನ್ನ ಈ ಬಾರಿಯ ಚುನಾವಣೆ ಒಳಗಡೆ ಅದು ಪಡೆದುಕೊಂಡಿದೆ. ಕಳೆದ ಬಾರಿಯ ಚುನಾವಣೆಗೆ ಹೋಲಿಕೆಯನ್ನ ಮಾಡಿದ್ರೆ ಜೀರೋ ಪಾಯಿಂಟ್ ಎಪ್ಪತ್ತೇಳರಷ್ಟು ಮತ ಪ್ರಮಾಣವನ್ನ ಕಾಂಗ್ರೆಸ್ ಕಳೆದುಕೊಂಡಿದೆ. ಸಿಪಿಐಎಂಎಲ್ ಲಿಬರೇಷನ್ ಪಕ್ಷ ಇಪ್ಪತ್ತು ಸ್ಥಾನಗಳಲ್ಲಿ ಸ್ಪರ್ಧೆಯನ್ನ ಮಾಡಿತ್ತು. ಎರಡು ಸ್ಥಾನದಲ್ಲಿ ಅದು ಗೆಲುವನ್ನ ಸಾಧಿಸಿದೆ. ಹತ್ತು ಸ್ಥಾನಗಳನ್ನ ಕಳೆದ ಬಾರಿಯ ಚುನಾವಣೆಗೆ ಹೋಲಿಕೆಯನ್ನ ಮಾಡಿದ್ರೆ ಅದು ಹತ್ತು ಸ್ಥಾನಗಳನ್ನ ಕಳೆದುಕೊಂಡಿದೆ. ಈ ಬಾರಿಯ ಚುನಾವಣೆಯೊಳಗಡೆ ಶೇಕಡ ಎರಡು ಪಾಯಿಂಟ್ ಎಂಬತ್ತೈದರಷ್ಟು ಮತ ಪ್ರಮಾಣವನ್ನ ಪಡೆದುಕೊಂಡಿದೆ. ಕಳೆದ ಬಾರಿಯ ಚುನಾವಣೆಗೆ ಹೋಲಿಕೆಯನ್ನ ಮಾಡಿದ್ರೆ ಜೀರೋ ಪಾಯಿಂಟ್ ಮೂರು ಎರಡರಷ್ಟು ಮತ ಪ್ರಮಾಣವನ್ನ ಸಿಪಿಐಎಂಎಲ್ ಲಿಬರೇಷನ್ ಪಕ್ಷ ಕಳೆದುಕೊಂಡಿದೆ. ಸಿಪಿಐಎಂ ಪಕ್ಷ ನಾಲ್ಕು ಸ್ಥಾನಗಳಲ್ಲಿ ಸ್ಪರ್ಧೆಯನ್ನ ಮಾಡಿ ಒಂದು ಸ್ಥಾನದಲ್ಲಿ ಗೆಲುವನ್ನ ಸಾಧಿಸಿದೆ. ಕಳೆದ ಬಾರಿಯ ಚುನಾವಣೆಗೆ ಹೋಲಿಕೆಯನ್ನ ಮಾಡಿದ್ರೆ ಅದು ಒಂದು ಸ್ಥಾನವನ್ನ ಕಳೆದುಕೊಂಡಿದೆ. ಅಂದ್ರೆ ಕಳೆದ ಬಾರಿಯ ಚುನಾವಣೆಯೊಳಗಡೆ ಸಿಪಿಐಎಂ ಎರಡು ಸ್ಥಾನದಲ್ಲಿ ಗೆಲುವನ್ನ ಸಾಧಿಸಿತ್ತು. ಸಿಪಿಐಎಂ ಪಡೆದಿರತಕ್ಕಂತಹ ಮತ ಪ್ರಮಾಣ ಈ ಬಾರಿಯ ಚುನಾವಣೆಯೊಳಗಡೆ ಎಷ್ಟು ಅಂತ ಹೇಳಿದ್ರೆ ಜೀರೋ ಪಾಯಿಂಟ್ ಆರು ಒಂದರಷ್ಟಾಗಿದೆ. ಕಳೆದ ಬಾರಿಯ ಚುನಾವಣೆಗೆ ಹೋಲಿಕೆಯನ್ನ ಮಾಡಿದ್ರೆ ಜೀರೋ ಪಾಯಿಂಟ್ ಜೀರೋ ನಾಲ್ಕರಷ್ಟು ಮತ ಪ್ರಮಾಣವನ್ನ ಸಿಪಿಐಎಂ ಕಳೆದುಕೊಂಡಿದೆ. ಇನ್ನು ಸಿಪಿಐ ಪಕ್ಷ ಒಂಬತ್ತು ಸ್ಥಾನಗಳಲ್ಲಿ ಸ್ಪರ್ಧೆಯನ್ನ ಮಾಡಿತ್ತು. ಈ ಬಾರಿಯ ಚುನಾವಣೆಯೊಳಗಡೆ ಅವರು ಯಾವುದೇ ಸ್ಥಾನವನ್ನ ಗೆಲ್ಲಲಿಕ್ಕೆ ಸಾಧ್ಯ ಆಗಿಲ್ಲ. ಕಳೆದ ಬಾರಿ ಅವರು ಎರಡು ಸ್ಥಾನದಲ್ಲಿ ಗೆಲುವನ್ನ ಸಾಧಿಸಿದ್ರು. ಆ ಎರಡು ಸ್ಥಾನಗಳನ್ನ ಈ ಬಾರಿ ಅವರು ಕಳೆದುಕೊಂಡಿದ್ದಾರೆ. ಸಿಪಿಐ ಪಡೆದಿರತಕ್ಕಂತಹ ಮತ ಪ್ರಮಾಣ ಎಷ್ಟು ಅಂತ ಹೇಳಿದ್ರೆ ಜೀರೋ ಪಾಯಿಂಟ್ ಏಳು ನಾಲ್ಕು. ಕಳೆದ ಬಾರಿಯ ಚುನಾವಣೆಗೆ ಹೋಲಿಕೆ ಮಾಡಿದ್ರೆ ಜೀರೋ ಪಾಯಿಂಟ್ ಜೀರೋ ಒಂಬತ್ತರಷ್ಟು ಮತ ಪ್ರಮಾಣವನ್ನ ಸಿಪಿಐ ಪಕ್ಷ ಕಳೆದುಕೊಂಡಿದೆ.
ಇನ್ನು ವಿಐಪಿ ಪಕ್ಷ ಇದು ಕಳೆದ ಬಾರಿ ಎನ್ ಡಿ ಎ ಕೂಟದಲ್ಲಿತ್ತು. ಈ ಬಾರಿ ಅದು ಮಹಾಗಠಬಂಧನ್ ಕೂಟದ ಜೊತೆಗೆ ಸೇರ್ಪಡೆಯಾಗಿತ್ತು. ಅದು ಒಟ್ಟು ಹನ್ನೆರಡು ಸ್ಥಾನಗಳಲ್ಲಿ ಸ್ಪರ್ಧೆಯನ್ನ ಮಾಡಿತ್ತು. ಯಾವುದೇ ಸ್ಥಾನದೊಳಗಡೆ ಅದು ಗೆದ್ದಿಲ್ಲ. ಕಳೆದ ಬಾರಿ ನಾಲ್ಕು ಸ್ಥಾನಗಳಲ್ಲಿ ಅದು ಗೆಲುವನ್ನು ಸಾಧಿಸಿತ್ತು. ಈ ಬಾರಿ ನಾಲ್ಕು ಸ್ಥಾನಗಳನ್ನು ಅದು ಕಳೆದುಕೊಂಡಿದೆ. ಈ ಬಾರಿಯ ಚುನಾವಣೆ ಒಳಗಡೆ ಶೇಕಡ ಒಂದು ಪಾಯಿಂಟ್ ಮೂರು ಏಳರಷ್ಟು ಮತ ಪ್ರಮಾಣವನ್ನು ಅದು ಪಡೆದುಕೊಂಡಿದೆ. ಕಳೆದ ಬಾರಿಯ ಚುನಾವಣೆಗೆ ಹೋಲಿಕೆಯನ್ನ ಮಾಡಿದ್ರೆ ಜೀರೋ ಪಾಯಿಂಟ್ ಹದಿನೈದರಷ್ಟು ಮತ ಪ್ರಮಾಣವನ್ನ ವಿಐಪಿ ಪಕ್ಷ ಕಳೆದುಕೊಂಡಿದೆ.
ಇನ್ನು ಹೊಸದಾಗಿ ಸ್ಥಾಪನೆಗೊಂಡಿದ್ದಂತಹ ಐಐಪಿ ಪಕ್ಷ.
ಇದು ಮಹಾಗಠಬಂಧನ್ ಜೊತೆ ಗುರುತಿಸಿಕೊಂಡಿತ್ತು. ಇದು ಮೂರು ಸ್ಥಾನದಲ್ಲಿ ಸ್ಪರ್ಧೆಯನ್ನ ಮಾಡಿ ಒಂದರಲ್ಲಿ ಗೆಲುವನ್ನ ಸಾಧಿಸಿದೆ. ಜೀರೋ ಪಾಯಿಂಟ್ ಮೂರು ಏಳರಷ್ಟು ಮತ ಪ್ರಮಾಣವನ್ನು ಅದು ಈ ಬಾರಿಯ ಚುನಾವಣೆ ಒಳಗಡೆ ಪಡೆದುಕೊಂಡಿದೆ. ಇನ್ನು ಜೆಜೆಡಿ ಕೂಡ ಹೊಸ ಪಕ್ಷವಾಗಿ ಬಿಹಾರದೊಳಗಡೆ ಉಟ್ಕೊಂಡಿತ್ತು. ಅದು ಕೂಡ ಮಹಾಗಠಬಂಧನ್ ಜೊತೆ ಗುರುತಿಸಿಕೊಂಡಿತ್ತು. ಅದು ಒಂದು ಸ್ಥಾನದಲ್ಲಿ ಸ್ಪರ್ಧೆಯನ್ನ ಮಾಡಿತ್ತು, ಯಾವುದೇ ಸ್ಥಾನವನ್ನ ಗೆಲ್ಲಿಕ್ಕಾಗಿಲ್ಲ. ಜೀರೋ ಪಾಯಿಂಟ್ ಜೀರೋ ಎಂಟರಷ್ಟು ಮತ ಪ್ರಮಾಣವನ್ನ ಜೆಜೆಡಿ ಪಕ್ಷ ಪಡೆದುಕೊಂಡಿದೆ. ಒಟ್ಟು ಮಹಾಗಠಬಂಧನ್ ಕೂಟ ಎರಡು ನೂರ ನಲವತ್ಮೂರು ಸ್ಥಾನಗಳಲ್ಲಿ ಸ್ಪರ್ಧೆಯನ್ನ ಮಾಡಿ ಕೇವಲ ಮೂವತ್ತೈದು ಸ್ಥಾನಗಳನ್ನ ಮಾತ್ರ ಗೆಲ್ಲಕ್ಕೆ ಸಾಧ್ಯ ಆಗಿದೆ. ಅದು ಕಳೆದ ಬಾರಿಯ ಚುನಾವಣೆಗೆ ಹೋಲಿಕೆಯನ್ನ ಮಾಡಿದ್ರೆ ಎಪ್ಪತ್ತೊಂಬತ್ತು ಸ್ಥಾನಗಳನ್ನ ಕಳೆದು ಕಳೆದುಕೊಂಡಿದೆ. ಇನ್ನು ಮತ ಪ್ರಮಾಣದ ಲೆಕ್ಕವನ್ನ ನೋಡೋದಾದ್ರೆ ಮೂವತ್ತೇಳು ಪಾಯಿಂಟ್ ತೊಂಬತ್ನಾಲ್ಕರಷ್ಟು ಮತ ಪ್ರಮಾಣವನ್ನ ಈ ಬಾರಿಯ ಚುನಾವಣೆಯೊಳಗಡೆ ಅದು ಪಡೆದುಕೊಂಡಿದೆ. ಅಂದ್ರೆ ಕಳೆದ ಬಾರಿಯ ಚುನಾವಣೆಗೆ ಹೋಲಿಕೆಯನ್ನ ಮಾಡಿದ್ರೆ ಜೀರೋ ಪಾಯಿಂಟ್ ಏಳು ಒಂದರಷ್ಟು ಮತ ಪ್ರಮಾಣವನ್ನ ಈ ಬಾರಿಯ ಚುನಾವಣೆಯೊಳಗಡೆ ಮಹಾಗಠಬಂಧನ್ ಹೆಚ್ಚಿಸಿಕೊಂಡಿದೆ. ಇನ್ನು ಇತರ ಪಕ್ಷಗಳ ಬಲಾಬಲವನ್ನ ನೋಡೋದಾದ್ರೆ A I M I M ಏನ್ ಪಕ್ಷ ಏನಿದೆ ಇದು ಇಪ್ಪತ್ತೈದು ಸ್ಥಾನಗಳಲ್ಲಿ ಸ್ಪರ್ಧೆಯನ್ನ ಮಾಡಿ ಐದು ಸ್ಥಾನದೊಳಗಡೆ ಗೆಲುವನ್ನ ಸಾಧಿಸಿದೆ. ಒಟ್ಟಾರೆ ಅದು ಪಡೆದಿರತಕ್ಕಂತಹ ಮತ ಪ್ರಮಾಣ ಈ ಬಾರಿಯ ಚುನಾವಣೆ ಒಳಗಡೆ ಎಷ್ಟು ಅಂತ ಹೇಳಿದ್ರೆ ಒಂದು ಪಾಯಿಂಟ್ ಎಂಟು ಐದರಷ್ಟು. ಕಳೆದ ಬಾರಿಯ ಚುನಾವಣೆಗೆ ಹೋಲಿಕೆಯನ್ನ ಮಾಡಿದ್ರೆ ಜೀರೋ ಪಾಯಿಂಟ್ ಒಂದು ಒಂಬತ್ತರಷ್ಟು ಅದು ಮತ ಪ್ರಮಾಣವನ್ನ ಹೆಚ್ಚಳ ಮಾಡಿಕೊಂಡಿದೆ. ಇನ್ನು ಆರ್ ಎಲ್ ಜೆ ಪಿ ಪಕ್ಷ ಇದು ಕೂಡ ಇಪ್ಪತ್ತೈದು ಸ್ಥಾನಗಳಲ್ಲಿ ಸ್ಪರ್ಧೆಯನ್ನ ಮಾಡಿದೆ, ಯಾವುದೇ ಗೆಲುವನ್ನ ಸಾಧಿಸಲಿಕ್ಕೆ ಸಾಧ್ಯ ಆಗಿಲ್ಲ. ಬಿ ಎಸ್ ಪಿ ಒಂದು ನೂರ ಮೂವತ್ತು ಸ್ಥಾನಗಳಲ್ಲಿ ಸ್ಪರ್ಧೆಯನ್ನ ಮಾಡಿತ್ತು, ಅದು ಒಂದು ಸ್ಥಾನದಲ್ಲಿ ಗೆಲುವನ್ನ ಸಾಧಿಸಿದೆ. ಆ ಈ ಅದು ಕಳೆದ ಬಾರಿಯ ಚುನಾವಣೆ ಯಾವುದೇ ಸೀಟನ್ನ ಗೆದ್ದಿರಲಿಲ್ಲ, ಮೊದಲ ಬಾರಿಯಲ್ಲಿ ಖಾತೆಯನ್ನ ತೆರೆದಿದೆ. ಈ ಬಾರಿಯ ಚುನಾವಣೆ ಒಳಗಡೆ ಒಂದು ಪಾಯಿಂಟ್ ಆರು ಎರಡರಷ್ಟು ಅದು ಮತ ಪ್ರಮಾಣವನ್ನ ಪಡೆದುಕೊಂಡಿದೆ. ಕಳೆದ ಬಾರಿಯ ಚುನಾವಣೆಗೆ ಹೋಲಿಕೆಯನ್ನ ಮಾಡಿದ್ರೆ ಜೀರೋ ಪಾಯಿಂಟ್ ಒಂದು ಮೂರರಷ್ಟು ಮತ ಪ್ರಮಾಣವನ್ನ ಬಿ ಎಸ್ ಪಿ ಪಕ್ಷ ಹೆಚ್ಚಳವನ್ನ ಮಾಡಿಕೊಂಡಿದೆ. ಇನ್ನು ಜನ್ಸುರಾಜ್ ಪಕ್ಷ ಏನಿದೆ ಇದು ಎರಡ್ನೂರ ಮೂವತ್ತೆಂಟು ಸ್ಥಾನಗಳಲ್ಲಿ ಸ್ಪರ್ಧೆಯನ್ನ ಮಾಡಿ ಯಾವುದೇ ಸ್ಥಾನದಲ್ಲಿ ಗೆಲುವನ್ನ ಸಾಧಿಸಿಲ್ಲ. ಅಂದ್ರೆ ಇದು ಖಾತೆ ತೆರೆಯುತ್ತೆ, ಬಹಳಷ್ಟು ಸೀಟ್ಗಳನ್ನ ಗೆಲ್ಲುತ್ತೆ ಅನ್ನುವಂತಹ ನಿರೀಕ್ಷೆಯನ್ನ ಮಾಡಲಾಗಿತ್ತು. ಇದು ಪಡೆದಿರತಕ್ಕಂತಹ ಮತ ಪ್ರಮಾಣ ಎಷ್ಟು ಅಂತ ಹೇಳಿದ್ರೆ ಮೂರು ಪಾಯಿಂಟ್ ಹದಿನಾಲ್ಕರಷ್ಟು. ಒಟ್ಟಾರೆ ಇತರ ಎಲ್ಲ ಪಕ್ಷಗಳ ಲೆಕ್ಕವನ್ನ ಹಾಕೋದಾದ್ರೆ ಆರು ಸ್ಥಾನಗಳಲ್ಲಿ ಅವರು ಗೆಲುವನ್ನ ಸಾಧಿಸಿದ್ದಾರೆ. ಕಳೆದ ಬಾರಿ ಎಂಟು ಸ್ಥಾನಗಳಲ್ಲಿ ಅವರು ಗೆಲುವನ್ನ ಸಾಧಿಸಿದ್ರು, ಎರಡು ಸ್ಥಾನಗಳನ್ನ ಇಲ್ಲಿ ಕಳೆದುಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಕಳೆದ ಬಾರಿಯ ಚುನಾವಣೆಯೊಳಗಡೆ ಇತರ ಪಕ್ಷಗಳು ಹದಿನೈದು ಪಾಯಿಂಟ್ ಐದರಷ್ಟು ಮತ ಪ್ರಮಾಣವನ್ನ ಪಡೆದುಕೊಂಡಿದ್ವು. ಈ ಬಾರಿಯ ಚುನಾವಣೆಗೆ ಹೋಲಿಕೆಯನ್ನ ಮಾಡಿದ್ರೆ ಆ ಶೇಕಡ ಹತ್ತು ಪಾಯಿಂಟ್ ಒಂದರಷ್ಟು ಮತ ಪ್ರಮಾಣವನ್ನ ಇತರರು ಕಳೆದುಕೊಂಡಿದ್ದಾರೆ ಅನ್ನುವಂಥದ್ದನ್ನ ನಾವಿಲ್ಲಿ ಗಮನಿಸಬಹುದಾಗಿದೆ. ಈ ಅಂಕಿಅಂಶವನ್ನ ಗಮನಿಸಿದ ಮೇಲೆ ಇನ್ನೊಂದಿಷ್ಟು ವಿವರಣೆಗಳನ್ನ ಕೊಡಬೇಕು ಅಂತ ಅನಿಸ್ತಾ ಇದೆ. ಏನು ಅಂತ ಹೇಳಿದ್ರೆ ಎನ್ ಡಿ ಎ ಕೂಟ ಮತ ಪ್ರಮಾಣವನ್ನ ಶೇಕಡ ಒಂಬತ್ತು ಪಾಯಿಂಟ್ ಮೂರರಷ್ಟು ಹೆಚ್ಚಳ ಮಾಡಿಕೊಂಡಿದೆ. ಅದರ ಪ್ರಚಂಡ ವಿಜಯಕ್ಕೆ ಇದು ಕಾರಣ ಆಗಿದೆ ಅಂತಾನೆ ಹೇಳ್ಬೋದು. ಪ್ರಮುಖವಾಗಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೂಟದಿಂದ ಹೊರಗಿದ್ದಂತ, ಅಂದ್ರೆ ಎನ್ ಡಿ ಎ ಕೂಟದಲ್ಲಿ ಇಲ್ಲದೆ ಇದ್ದಂತಹ L J P Chirag Paswan ಅವರ ಪಕ್ಷ ಏನಿದೆ, ಈ ಪಕ್ಷ ಮತ್ತು ಆರ್ ಎಲ್ ಎಂಗಳು ಈ ಬಾರಿ ಎನ್ ಡಿ ಎ ಕೂಟಕ್ಕೆ ಸೇರ್ಪಡೆಯಾಗಿರ್ತಕ್ಕಂಥದ್ದು ಮತ ಪ್ರಮಾಣ ಮತ್ತು ಸೀಟು ಹೆಚ್ಚಳಕ್ಕೆ ಕಾರಣ ಆಗಿದೆ ಅಂತೇಳಿ ಅಲ್ಲಿನ ಬಹಳಷ್ಟು ಮಾಧ್ಯಮಗಳು ವಿಶ್ಲೇಷಣೆಯನ್ನ ಮಾಡ್ತಾ ಇದ್ದಾವೆ. ಜೆಡಿಯು ಕಳೆದ ಬಾರಿಗೆ ಹೋಲಿಸಿದ್ರೆ ಕಡಿಮೆ ಸೀಟುಗಳಲ್ಲಿ ಸ್ಪರ್ಧಿಸಿದ್ರು ಕೂಡ ಅತ್ಯಂತ ಹೆಚ್ಚಿನ ಪ್ರಮಾಣದೊಳಗಡೆ ಅದು ಏರಿಕೆಯನ್ನ ಕಂಡಿದೆ. ಶೇಕಡ ಮೂರು ಪಾಯಿಂಟ್ ಎಂಟು ಆರರಷ್ಟು ಮತ ಪ್ರಮಾಣದೊಳಗಡೆ ಅದು ಹೆಚ್ಚಳವನ್ನ ಕಂಡಿದೆ ಅನ್ನುವಂಥದ್ದನ್ನ ನಾವು ಇಲ್ಲಿ ಗಮನಿಸಬೇಕು. ಎಲ್ ಜೆ ಪಿ ಮತ್ತು ಆರ್ ಎಲ್ ಎಂಗಳ ನಡುವೆ ಮತ ಪ್ರಮಾಣ ಕಡಿಮೆಯಾಗಿದ್ರು ಕೂಡ ಅವು ಪ್ರಮುಖವಾಗಿರ್ತಕ್ಕಂತಹ ಪಕ್ಷಗಳಾಗಿದ್ದಾವೆ ಅನ್ನುವಂಥದ್ದನ್ನ ನಾವು ಇಲ್ಲಿ ಗಮನಿಸಬಹುದು. ಮಹಾಗಠಬಂಧನ್ ಸೀಟುಗಳ ಲೆಕ್ಕದಲ್ಲಿ ಅದು ಪರಾಭವವನ್ನ ಹೊಂದಿದೆ. ಆದ್ರೆ ಪ್ರಮುಖ ಪಕ್ಷಗಳ ಅಲ್ಪ ಪ್ರಮಾಣದಲ್ಲಿ ಮತವನ್ನ ಕಳೆದುಕೊಂಡಿದ್ರು ಕೂಡ ಒಟ್ಟಾರೆ ಮಹಾಗಠಬಂಧನ ಮತ ಪ್ರಮಾಣ ಸ್ವಲ್ಪ ಹೆಚ್ಚಳ ಆಗಿದೆ ಅಂತಾನೆ ಹೇಳ್ಬೋದು. ಬಹುಶಃ ಇದು ವಿ I P ಪಕ್ಷ ಎನ್ ಡಿ ಎ ಇಂದ ಹೊರಗಡೆ ಬಂದು ಮಹಾಗಠಬಂಧನ್ ಕೂಟವನ್ನ ಸೇರಿದ್ರಿಂದಾಗಿ ಹೆಚ್ಚಳ ಆಗಿರಬಹುದು ಅಂತ ಹೇಳಿ ವಿಶ್ಲೇಷಣೆಯನ್ನ ಮಾಡಲಾಗ್ತಾ ಇದೆ. ಎರಡೂ ಕೂಟದಿಂದ ಹೊರಗಿದ್ದಂತಹ ಪಕ್ಷೇತರರು ಮತ್ತು ಪಕ್ಷೇತರರು ಕಳೆದ ಬಾರಿಯ ಚುನಾವಣೆ ಒಳಗಡೆ ಶೇಕಡ ಇಪ್ಪತ್ತೈದರಷ್ಟು ಮತ ಪ್ರಮಾಣವನ್ನ ಅವರು ಪಡೆದುಕೊಂಡಿದ್ರು. ಅದು ಈಗ ಶೇಕಡ ಹದಿನೈದಕ್ಕೆ ಕುಸಿದಿದೆ. ಹೀಗಾಗಿ ಮಹಾಗಠಬಂಧನ್ನ ಮತ ಪ್ರಮಾಣ ಕಡಿಮೆ ಆಗಿದ್ರು ಕೂಡ ಎನ್ ಡಿ ಎ ಕೂಟ ಮತ ಪ್ರಮಾಣವನ್ನ ಗಮನಾರ್ಹವಾಗಿ ಹೆಚ್ಚಿಸಿಕೊಳ್ಳೋದಕ್ಕೆ ಎಲ್ಲಾ ಕಾರಣಗಳು ಕೂಡ ಅಂಶಗಳು ಕಾರಣ ಆಗಿದ್ದಾವೆ ಅಂತೇಳಿ ರಾಜಕೀಯ ವಿಶ್ಲೇಷಕರು ಹೇಳ್ತಾ ಇದ್ದಾರೆ. ಇನ್ನು ಚುನಾವಣಾ ಚಾಣಾಕ್ಷ ಅಂತ ಕನ್ಸ್ಕೊಂಡಿರ್ತಕ್ಕಂತಹ ಪ್ರಶಾಂತ್ ಕಿಶೋರ್ ಅವರ ಜನ್ಸುರಾಜ್ ಪಕ್ಷ ಕಳೆದ ಎರಡು ವರ್ಷಗಳಿಂದ ಸಾಕಷ್ಟು ಸದ್ದನ್ನ ಮಾಡಿಬಿಡ್ತಾ ಇತ್ತು. ಇದು ಚುನಾವಣೆ ಒಳಗಡೆ ಈ ಪಕ್ಷ ನಿರ್ಣಾಯಕ ಆಗುತ್ತೆ, ನಿತೀಶ್ ಕುಮಾರ್ ಅವರ ಸೋಲಿಗೆ ಅಥವಾ ಎನ್ ಡಿ ಎ ಕೂಟದ ಸೋಲಿಗೆ ಅಥವಾ ಮಹಾಗಠಬಂಧನ್ ಅಧಿಕಾರಕ್ಕೆ ಬಂದ್ರೆ ಇದು ಬಹಳ ನಿರ್ಣಾಯಕ ಪಾತ್ರವನ್ನು ವಹಿಸುತ್ತೆ ಅನ್ನುವಂತಹ ಲೆಕ್ಕಾಚಾರಗಳನ್ನೆಲ್ಲವನ್ನು ಕೂಡ ಹೇಳಲಿಕ್ಕೆ ಬಹಳಷ್ಟು ಜನ ಆ ಸಂದರ್ಭದೊಳಗಡೆ ಹೇಳ್ತಾ ಇದ್ರು. ಆದ್ರೆ ಈಗ ಅದು ಹುಸಿಯಾಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಕನಿಷ್ಠ ಒಂದು ಸೀಟನ್ನಾದ್ರೂ ಕೂಡ ಜನಸ್ವರಾಜ್ ಪಕ್ಷ ಗೆಲ್ಲುತ್ತೆ ಅನ್ನುವಂತಹ ನಿರೀಕ್ಷೆಯನ್ನ ಮಾಡಲಾಗಿತ್ತು. ಆದ್ರೆ ಅದು ಆಗ್ಲಿಲ್ಲ ಅನ್ನುವಂಥದ್ದು. ಅದು ಎರಡ್ನೂರ ನಲವತ್ಮೂರು ಸ್ಥಾನಗಳಲ್ಲಿ ಒಟ್ಟು ಎರಡ್ನೂರ ಮೂವತ್ತೆಂಟು ಸ್ಥಾನಗಳಲ್ಲಿ ಅದು ಸ್ಪರ್ಧೆಯನ್ನ ಮಾಡಿತ್ತು. ಎರಡ್ಮೂರು ಕ್ಷೇತ್ರವನ್ನ ಹೊರತುಪಡಿಸಿದ್ರೆ ಬಹುತೇಕ ಕ್ಷೇತ್ರದಲ್ಲಿ ಆ ಜನಸುರಾಜ್ ಪಕ್ಷದ ಅಭ್ಯರ್ಥಿಗಳು ಠೇವಣಿಯನ್ನ ಕಳೆದುಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ನೂರ ಹದಿನೈದು ಕ್ಷೇತ್ರಗಳಲ್ಲಿ ಜನಸುರಾಜ್ ಪಕ್ಷದ ಅಭ್ಯರ್ಥಿಗಳು ಮೂರನೇ ಸ್ಥಾನದಲ್ಲಿದ್ದಾರೆ. ಇದನ್ನ ಗಮನಿಸಿದ್ರೆ ಜನಸುರಾಜ್ ಪಕ್ಷ ಅನ್ನೋ ಏನಿದೆ ಇದು ವಿರೋಧಿ ಕೂಟದ ಬಿ ಟೀಮ್ ಅಂತೇಳಿ ಎರಡೂ ಕೂಟಗಳು ಆರೋಪವನ್ನ ಮಾಡ್ತಾ ಇದ್ದಾರೆ. ಎನ್ ಡಿ ಎ ಕೂಟವು ಕೂಡ ಜನಸುರಾಜ್ ಪಕ್ಷ ಇದು ಮಹಾಗಠಬಂಧನ ಬಿ ಟೀಮ್ ಅಂತ ಹೇಳ್ತಾ ಇತ್ತು. ಮಹಾಗಠಬಂಧನ್ ಇದು ಎನ್ ಡಿ ಎ ಕೂಟದ ಬಿ ಟೀಮ್ ಅಂತ ಹೇಳಿ ಆರೋಪವನ್ನ ಮಾಡ್ತಾ ಇದ್ರು. ಎರಡೂ ಕೂಟಗಳ ನಡುವೆ ಅಂತರ ಕಡಿಮೆ ಇದ್ದಂತಹ ಕ್ಷೇತ್ರಗಳಲ್ಲಿ ಮತ ಕಡಿತ ಪಾತ್ರವನ್ನ ಇದು ನಿರ್ವಹಿಸಿದೆ ಅಂತ ಹೇಳಿ ರಾಜಕೀಯ ವಿಶ್ಲೇಷಕರು ಹೇಳ್ತಾ ಇದ್ದಾರೆ. ಆಡಳಿತ ವಿರೋಧಿ ಮತಗಳ ಒಂದು ವಿಭಾಗವನ್ನ ಸೆಳೆಯೋದಕ್ಕೆ ಈ ಪಕ್ಷ ಹಲವು ಕ್ಷೇತ್ರದಲ್ಲಿ ಸಾಧನೆಯನ್ನ ಮಾಡಿದೆ ಅಂತ ಹೇಳ್ತಾ ಇದೆ. ಹಾಗಾಗಿ ಮಹಾಗಠಬಂಧನ್ ಕೂಟದ ಸೋಲಿಗೆ ಇದು ಕಾರಣವಾಗಿರುವಂತಹ ಸಾಧ್ಯತೆ ಹೆಚ್ಚಾಗಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಮೊದಲ ಪ್ರಯತ್ನದಲ್ಲಿ ಹೊಸ ಪಕ್ಷವೊಂದು ಮೂರು ಪಾಯಿಂಟ್ ಹದಿನಾಲ್ಕರಷ್ಟು ಮತವನ್ನ ಪಡೆದಿರುವಂತದ್ದು ತೀರಾ ಕಳಪೆ ಪ್ರದರ್ಶನ ಅಲ್ಲ ಅಂತೇಳಿ ಬಹಳಷ್ಟು ಜನ ರಾಜಕೀಯ ವಿಶ್ಲೇಷಕರು ಹೇಳ್ತಾ ಇದ್ದಾರೆ. ಆದ್ರೆ ಚುನಾವಣಾ ತಜ್ಞ ಅಂತೇಳಿ ಪ್ರಶಾಂತ್ ಕಿಶೋರ್ ಅವರು ಕರೆಸ್ಕೊಂಡಿದ್ರು. ಬಹಳಷ್ಟು ಕಡೆಗಳಲ್ಲಿ ಬೇರೆಯವರ ಗೆಲುವಿಗೆ ಅವರು ಸಹಾಯ ಸಹಕಾರಗಳನ್ನ ನೀಡಿ ಆ ಪಕ್ಷದವನ್ನ ಆಡಳಿತ ಬರೋದಕ್ಕೆ ಬೇರೆ ಬೇರೆ ರಾಜ್ಯಗಳಲ್ಲಿ ಅವರು ಸಹಾಯ ಸಹಕಾರವನ್ನ ನೀಡಿದ್ರು. ಆದ್ರೆ ಅವರ ನಿರೀಕ್ಷೆಗೆ ಇದನ್ನ ನೋಡಿದ್ರೆ ಜನಸುರಾಜ್ ಪಕ್ಷ ಅದೊಂದು ರೀತಿ ಟುಸ್ ಪಟಾಕಿ ಆಗಿದೆ ಬಿಹಾರದೊಳಗಡೆ ಅಂತೇಳಿ ಹೇಳ್ಬಹುದಾಗಿದೆ. ಇನ್ನು A I M I M ಪಕ್ಷ ಏನಿದೆ ಇದು ನಿರೀಕ್ಷೆಗೂ ಮೀರಿ ಐದು ಸ್ಥಾನಗಳಲ್ಲಿ ಗೆಲುವನ್ನು ಸಾಧಿಸಿದೆ. ಕಳೆದ ಬಾರಿ ಈ ಪಕ್ಷದ ಐದು ಶಾಸಕರಲ್ಲಿ ನಾಲ್ಕು ಜನ ಶಾಸಕರು ಆರ್ ಜೆ ಡಿ ಪಕ್ಷವನ್ನ ಸೇರ್ಪಡೆಯಾಗಿದ್ರು. ಹಾಗಾಗಿ ಈ ಪಕ್ಷದ ವಿಶ್ವಾಸಾರ್ಹತೆ ಕಡಿಮೆ ಆಗಿತ್ತು. ಯಾಕಂದ್ರೆ ಗೆದ್ದಿದ್ದಂತಹ ಐದು ಜನ ಶಾಸಕರಲ್ಲಿ ನಾಲ್ಕು ಜನ ಶಾಸಕರು ಬೇರೆ ಪಕ್ಷಕ್ಕೆ ಹೋದಾಗ ಆಟೋಮೆಟಿಕ್ ಆಗಿ ಆ ಪಕ್ಷದ ವರ್ಚಸ್ಸು ಕಡಿಮೆ ಆಗುತ್ತೆ. ಅದಷ್ಟೇ ಅಲ್ಲದೆ ಈ ಬಾರಿ ಮಹಾಗಠಬಂಧನ್ ಅಧಿಕಾರಕ್ಕೆ ಬರುವಂತಹ ಸಾಧ್ಯತೆ ಇದೆ ಅಂತ ಹೇಳಿ ಹೇಳಲಾಗ್ತಾ ಇತ್ತು. ಮತ್ತು ವಕ್ಫ್ ಕಾನೂನ್ಗೆ ಜೆಡಿಯು ಬೆಂಬಲ ಕೊಟ್ಟಿದ್ದರಿಂದಾಗಿ ಮುಸ್ಲಿಂ ಬಾಹುಳ್ಯದ ಕ್ಷೇತ್ರಗಳೇನಿದ್ದಾವೆ ಅಲ್ಲಿ ಬಹುತೇಕರು ಎಲ್ಲರೂ ಕೂಡ ಈ ಎರಡು ಕೂಟವನ್ನ ಬೆಂಬಲಿಸ್ತಾರೆ, ಎ I M ಪಕ್ಷಕ್ಕೆ ಬೆಂಬಲವನ್ನ ಕೊಡೋದಿಲ್ಲ ಎನ್ನುವಂತಹ ನಿರೀಕ್ಷೆ ಇತ್ತು. ಆದ್ರೆ ಅದನ್ನ ಹುಸಿಗೊಳಿಸಿ ಐದಕ್ಕೈದು ಸ್ಥಾನಗಳಲ್ಲಿ ಮತ್ತೆ ಈ ಬಾರಿ ಎ I M ಪಕ್ಷ ಗೆಲುವನ್ನ ಸಾಧಿಸಿದೆ. ವಕ್ಫ್ ಕಾನೂನಿನ ಕುರಿತಾಗಿ ಅದು ಮಾಡಿದಂತಹ ಗಟ್ಟಿಯಾಗಿರ್ತಕ್ಕಂತಹ ಪ್ರಚಾರ, ಅಂದ್ರೆ ಆ ಎಲ್ಲಾ ಮುಸ್ಲಿಂ ಬಾಹುಳ್ಯದ ಕ್ಷೇತ್ರದೊಳಗಡೆ ಈ ಪಕ್ಷ ಗಟ್ಟಿಯಾಗಿರ್ತಕ್ಕಂತಹ ಪ್ರಚಾರವನ್ನ ಮಾಡಿ ಮತ್ತೆ ಪಕ್ಷವನ್ನ ಕೆಳಗಿಂದ ಕಟ್ಟೋದಕ್ಕೆ ಅದು ಪ್ರಯತ್ನವನ್ನ ಮಾಡಿತು. ಆ ಕಾರಣಕ್ಕಾಗಿ ಇದು ಗೆಲುವನ್ನ ಸಾಧಿಸಲಿಕ್ಕೆ ಸಾಧ್ಯ ಆಯಿತು ಅಂತ ಹೇಳ್ತಾ ಇದ್ದಾರೆ. ಇನ್ನು ಸೀಮಾಂಚಲ ಪ್ರದೇಶದೊಳಗಡೆ ಸುಮಾರು ಇಪ್ಪತ್ತೆಂಟು ಸೀಟುಗಳಲ್ಲಿ A I M I M ಪಕ್ಷ ಏನಿದೆ ಇದು ಮಹಾಗಠಬಂಧನ್ ಪಕ್ಷದ ಸೋಲಿಗೆ ಕಾರಣ ಆಗಿದೆ ಅಂತ ಹೇಳಿ ವಿಶ್ಲೇಷಣೆಯನ್ನ ಮಾಡ್ತಾ ಇದ್ದಾರೆ. ಇನ್ನು ಚಿರಾಗ್ ಪಾಸ್ವಾನ್ ಅವರ ಪಕ್ಷ ಮತ್ತು ಜೆಡಿಯು ಮೊದಲ ಬಾರಿಗೆ ಈ ಬಾರಿಯ ಚುನಾವಣೆಯೊಳಗಡೆ ಒಟ್ಟಾಗಿ ಚುನಾವಣೆಯನ್ನ ಎದುರಿಸಿದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಎಲ್ ಜೆ ಪಿ ಕಳೆದ ಬಾರಿ ಸ್ವತಂತ್ರವಾಗಿ ಸ್ಪರ್ಧೆಯನ್ನ ಮಾಡಿತ್ತು. ಜೆಡಿಯುನ ಸೀಟ್ ಕಡಿಮೆ ಆಗೋದ್ರಲ್ಲಿ, ಮತ ಪ್ರಮಾಣ ಕಡಿಮೆ ಆಗೋದ್ರಲ್ಲಿ ಚಿರಾಗ್ ಪಾಸ್ವಾನ್ ಅವರ ಪಕ್ಷ ಪ್ರಮುಖ ಪಾತ್ರವನ್ನು ವಹಿಸಿತ್ತು ಅಂತ ಹೇಳಿ ಹೇಳಲಾಗ್ತಾ ಇದೆ. ಎಲ್ ಜೆ ಪಿ ಎರಡ್ ಸಾವಿರದ ಐದರಲ್ಲಿ ಇಪ್ಪತ್ತೊಂಬತ್ತು ಸೀಟ್ಗಳನ್ನ ಪಡೆದಿತ್ತು. ಅದಾದ ನಂತರದೊಳಗಡೆ ಅದು ಈಗ ಪಡೆದಿರತಕ್ಕಂತಹ ಹತ್ತೊಂಬತ್ತು ಸೀಟ್ ಏನಿದೆ ಇದು ಎರಡನೇ ಅತ್ಯಂತ ಅಧಿಕ ಸ್ಥಾನ ಅಂತ ಹೇಳಿ ಅಲ್ಲಿ ಹೇಳಲಾಗ್ತಾ ಇದೆ. ಈ ಬಾರಿ ಇಪ್ಪತ್ತೆಂಟು ಸ್ಥಾನಗಳಲ್ಲಿ ಚಿರಾಗ್ ಪಾಸ್ವಾನ್ ಅವರ ಪಕ್ಷ ಏನ್ ಸ್ಪರ್ಧೆಯನ್ನ ಮಾಡಿತ್ತು, ಅವರಿಗೆ ಸೀಟ್ಗಳನ್ನ ಬಿಟ್ಕೊಡ್ಲಾಗಿತ್ತು. ಇದು ಕಳೆದ ಬಾರಿ ಎನ್ ಡಿ ಎ ಅಲ್ಲಿ ಹತ್ತೊಂಬತ್ತು ಸ್ಥಾನಗಳಲ್ಲಿ ಸೋತಿರತಕ್ಕಂತಹ ಸ್ಥಾನಗಳಾಗಿದ್ವು. ಅಂತಹ ಸ್ಥಾನದೊಳಗಡೆ ಮತ್ತೆ ಸೀಟನ್ನ ಗೆದ್ದಿರುವಂತದ್ದು ಒಂದ್ ರೀತಿ ಇದು ಉತ್ತಮ ಸಾಧನೆ ಅಂತಾನೆ ಗಮನಿಸಬಹುದಾಗಿದೆ. ಕಳೆದ ಬಾರಿಯ ಚುನಾವಣೆಯೊಳಗಡೆ ಮಹತ್ವದ ಸಾಧನೆಯನ್ನ ಮಾಡಿದ್ದಂತಹ ಎಡಪಕ್ಷಗಳು ಈ ಬಾರಿ ಕಳಪೆ ಪ್ರದರ್ಶನವನ್ನ ನೀಡಿದಾವೆ ಅಂತಾನೆ ಹೇಳ್ಬೋದು. C P I M L liberation ಪಕ್ಷ ಏನಿದೆ ಇದು ಹನ್ನೆರಡರಿಂದ ಎರಡು ಸ್ಥಾನಕ್ಕೆ ಕುಳಿದೆ. ಅಂದ್ರೆ ಕಳೆದ ಬಾರಿ ಹನ್ನೆರಡು ಸ್ಥಾನಗಳಲ್ಲಿ ಅವರು ಗೆಲುವನ್ನ ಸಾಧಿಸಿದ್ರು, ಈಗ ಕೇವಲ ಎರಡು ಸ್ಥಾನಗಳನ್ನ ಅದು ಪಡೆದುಕೊಂಡಿದೆ. ಸಿಪಿಐಎಂ ಪಕ್ಷ ಎರಡು ಸ್ಥಾನದಲ್ಲಿ ಗೆಲುವನ್ನ ಸಾಧಿಸಿತ್ತು, ಈಗ ಅದು ಒಂದು ಸ್ಥಾನಕ್ಕೆ ಇಳಿದಿದೆ. ಸಿಪಿಐ ಇದ್ದಂತಹ ಎರಡು ಸ್ಥಾನಗಳನ್ನು ಕೂಡ ಕಳೆದುಕೊಂಡಿದೆ. ಎಡಪಕ್ಷಗಳ ಅಭ್ಯರ್ಥಿಗಳನ್ನ ಸೋಲಿಸೋದಕ್ಕೆ ಬಿಜೆಪಿ ವಿಶೇಷವಾಗಿರ್ತಕ್ಕಂತಹ ತಂತ್ರಗಾರಿಕೆಯನ್ನ ಮಾಡಿತ್ತು ಅಂತೇಳಿ ಅಲ್ಲಿನ ವಿಶ್ಲೇಷಕರು ಹೇಳ್ತಾ ಇದ್ದಾರೆ. ಇನ್ನು ಕಾಂಗ್ರೆಸ್ ಅತ್ಯಂತ ಕಳಪೆ ಪ್ರದರ್ಶನವನ್ನ ನೀಡಿದೆ. ಸೀಟು ಹೊಂದಾಣಿಕೆಯಲ್ಲಿ ಭಾರೀ ಸಂಘರ್ಷವನ್ನ ನಡೆಸಿ ಅರವತ್ತೊಂದು ಸೀಟ್ಗಳನ್ನ ಅದು ಪಡೆದಿತ್ತು. ಕೇವಲ ಆರು ಸ್ಥಾನದಲ್ಲಿ ಮಾತ್ರ ಅದು ಗೆಲುವನ್ನ ಸಾಧಿಸಿದೆ. ತನ್ನ ಜನಬೆಂಬಲ ಮತ್ತು ಕಾರ್ಯಕರ್ತರ ವಾಸ್ತವವನ್ನ ಅರ್ಥ ಮಾಡಿಕೊಂಡು ಇಲ್ಲೇನಾದ್ರೂ ಕಾಂಗ್ರೆಸ್ ಒಂದು ರೋಲ್ ಅನ್ನ ಪ್ಲೇ ಮಾಡಿದ್ರೆ, ಸೀಟನ್ನ ಮಹಾಗಠಬಂಧನ್ ಜೊತೆಗೆ ಹಂಚ್ಕೊಂಡಿದ್ರೆ ಒಂದಿಷ್ಟು ಮಹಾಗಠಬಂಧನ ಸೋಲಿನ ಅಂತರವನ್ನ ತಪ್ಪಿಸಬಹುದಾಗಿತ್ತು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇನ್ನು ಈಗ ಮುಖ್ಯಮಂತ್ರಿ ಸರದಿ ವಿಚಾರಕ್ಕೆ ಬರೋಣ. ಇವತ್ತು ನಿತೀಶ್ ಕುಮಾರ್ ಅವರು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆಯನ್ನ ನೀಡಿದ್ದಾರೆ. ನವೆಂಬರ್ ಇಪ್ಪತ್ತನೇ ತಾರೀಕು ಹೊಸ ಸರ್ಕಾರವನ್ನ ರಚನೆ ಮಾಡ್ತೀವಿ ಅಂತೇಳಿ ರಾಜ್ಯಪಾಲರಿಗೆ ಸರ್ಕಾರ ರಚನೆಗೆ ಹಕ್ಕನ್ನು ಕೂಡ ಮಂಡಿಸಿ ಬಂದಿದ್ದಾರೆ. ಎನ್ ಡಿ ಎ ಯಾರು ಮುಖ್ಯಮಂತ್ರಿ ಆಗ್ಬೇಕು ಎನ್ನುವಂಥದ್ದನ್ನ ಇನ್ನೂ ಕೂಡ ನಿರ್ಧಾರ ಮಾಡಿಲ್ಲ. ಆದ್ರೆ ಬಲ್ಲ ಮೂಲಗಳ ಪ್ರಕಾರ ನಿತೀಶ್ ಕುಮಾರ್ ಅವರು ಮುಖ್ಯಮಂತ್ರಿ ಅಂತ ಆಗ್ತಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಬಿಜೆಪಿ ಬಿಹಾರದೊಳಗಡೆ ಅಧಿಕಾರಕ್ಕೆ ಬರೋದಕ್ಕಾಗಿರ್ಬೋದು ಅಥವಾ ತನ್ನ ಪಕ್ಷವನ್ನ ಬಲಪಡಿಸೋದಕ್ಕಾಗಿ ಸಾಕಷ್ಟು ಪ್ರಯತ್ನವನ್ನ ಮಾಡ್ತಾ ಇತ್ತು. ಆದ್ರೆ ಅದು ಯಾವುದೇ ಕಾರಣಕ್ಕೂ ಸಾಧ್ಯ ಆಗಿರ್ಲಿಲ್ಲ. ಆದ್ರೆ ಈ ಬಾರಿ ಬಿಜೆಪಿಗೆ ಅತಿ ದೊಡ್ಡ ಪಕ್ಷ ಆಗಿರೋ ಕಾರಣದಿಂದಾಗಿಯೇ ಅದು ಒಂದ್ ರೀತಿ ಅನುಕೂಲಕರವಾಗಿರ್ತಕ್ಕಂತಹ ಚಾರಿತ್ರಿಕವನ್ನೇನಾದ್ರೂ ಸೃಷ್ಟಿ ಮಾಡುತ್ತಾ ಅಥವಾ ಆ ರೀತಿಯ ಅವಕಾಶ ಈ ಬಾರಿಯ ಚುನಾವಣೆಯೊಳಗಡೆ ಒದಗ್ ಬಂದಿದೆ. ಹಾಗಾಗಿ ಏನಾಗ್ಬೋದು ಎನ್ನುವಂತಹ ಕುತೂಹಲ ಈಗ ಇಡೀ ದೇಶದ ತುಂಬಾ ಮನೆ ಮಾಡಿದೆ. ಬಿಜೆಪಿ ಎಂಬತ್ತೊಂಬತ್ತು ಸ್ಥಾನಗಳನ್ನ ಪಡ್ಕೊಂಡು ಅತಿ ದೊಡ್ಡ ಪಕ್ಷ ಆಗಿದೆ. ಜೆ ಡಿ ಯುನ ಎಂಬತ್ತೈದು ಸೀಟ್ ಇಲ್ಲದೆಯೂ ಕೂಡ ಎನ್ ಡಿ ಎ ಅಧಿಕಾರವನ್ನು ನಡೆಸಬೇಕು ಅಂತ ಹೇಳಿದ್ರೆ ಅದಕ್ಕೆ ಐದು ಶಾಸಕರ ಬೆಂಬಲ ಬೇಕಾಗಿದೆ. ಅಂದ್ರೆ ಈಗಿರುವಂತಹ ಎರಡು ನೂರ ಎರಡು ಸ್ಥಾನದೊಳಗಡೆ ಜೆ ಡಿ ಯು ಸ್ಥಾನವನ್ನು ನಾವು ಮೈನಸ್ ಮಾಡಿದ್ರೆ ಅದರ ಒಟ್ಟು ಸಂಖ್ಯೆ ನೂರ ಹದಿನೇಳು ಆಗುತ್ತೆ. ಬಿಹಾರದೊಳಗಡೆ ಮ್ಯಾಜಿಕ್ ನಂಬರ್ ಅನ್ನ ತಲುಪಲಿಕ್ಕೆ ಒಂದು ನೂರ ಇಪ್ಪತ್ತೆರಡು ಸ್ಥಾನಗಳು ಬೇಕಾಗಿದೆ. ಹಾಗಾಗಿ ಐದು ಸ್ಥಾನಗಳು ಬಿಜೆಪಿಗೆ ಏನಾದರೂ ಸಿಕ್ಕರೆ ಡೆಫಿನೆಟ್ಲಿ ಅದು ಇಂಡಿಪೆಂಡೆಂಟ್ ಆಗಿರ್ತಕ್ಕಂತಹ ಸರ್ಕಾರವನ್ನ ರಚನೆ ಮಾಡುತ್ತೆ ಎನ್ನುವಂತಹ ಸಾಧ್ಯತೆಗಳು ಕೂಡ ಅಲ್ಲಿ ಇದಾವೆ ಎನ್ನುವಂಥದ್ದನ್ನ ಕೇಳಿ ಬರ್ತಾ ಇದ್ದಾವೆ. ಅಕಸ್ಮಾತ್ ಜೆ ಡಿ ಯು ಏನಾದ್ರೂ ಎನ್ ಡಿ ಎ ಕೂಟದಿಂದ ಹೊರಗಡೆ ಬಂದ್ರೆ ಅದು ಜೆ ಡಿ ಯು ಎಂಬತ್ತೈದು ಸ್ಥಾನಗಳನ್ನ ಪಡೆದುಕೊಂಡಿದೆ. ಇನ್ನು ಮಹಾಗಠಬಂಧನ್ ಮೂವತ್ತೈದು ಸ್ಥಾನಗಳನ್ನ ಪಡೆದುಕೊಂಡಿದೆ. ಇವರಿಬ್ರು ಕೂಡ ಒಟ್ಟಾದ್ರೆ ಒಂದು ನೂರ ಇಪ್ಪತ್ತು ಸ್ಥಾನಗಳಾಗ್ತವೆ. ಆಗ ಇವರು ಮತ್ತೆ ಸರ್ಕಾರವನ್ನ ರಚನೆ ಮಾಡೋದಕ್ಕೆ ಎರಡು ಸ್ಥಾನಗಳ ಅಗತ್ಯ ಇರುತ್ತೆ. ಹಾಗಾಗಿ ಇವು ಎರಡೂ ಕೂಡ ಅಸಾಧ್ಯ ಅಲ್ಲ ಅಂತಾನೆ ಅಲ್ಲಿನ ಜನರು ಹೇಳ್ತಿದ್ದಾರೆ. ಇದರೊಳಗಡೆ ಯಾವ್ದು ಬೇಕಾದ್ರೂ ಕೂಡ ಆಗ್ಬಹುದು ಎನ್ನುವಂಥದ್ದನ್ನ ಅಲ್ಲಿನ ಜನ ಹೇಳ್ತಾ ಇದ್ದಾರೆ. ಆದ್ರೆ ಬಿಜೆಪಿ ಹೀಗ್ ಮಾಡ್ಬಿಡುತ್ತಾ ಅನ್ನುವಂತಹ ಪ್ರಶ್ನೆ ಇದೆ. ಯಾಕಂತ ಹೇಳಿದ್ರೆ ಕೇಂದ್ರದೊಳಗಡೆ ಬಹುಮತವನ್ನ ಉಳಿಸ್ಕೊಳ್ಳೋದಕ್ಕಾಗಿ ಜೆ ಡಿ ಯು ಅನ್ನ ಎದುರು ಹಾಕೊಳ್ಳಲ್ಲ ಅನ್ನುವಂತಹ ಮಾತುಗಳು ಕೂಡ ಇಲ್ಲಿ ಕೇಳಿ ಬರ್ತಾ ಇದ್ದಾವೆ. ಜೆ ಡಿ ಯು ನಿಂದ ಹೊರಗಿಟ್ಟು ಬಿಜೆಪಿ ಅಥವಾ ಇನ್ಯಾರನ್ನಾದ್ರೂ ಕೂಡ ಮುಖ್ಯಮಂತ್ರಿಯನ್ನಾಗಿ ಮಾಡುವಂತಹ ಚಾಣಾಕ್ಷತನ ಬಿಜೆಪಿ ಒಳಗಡೆ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇದೆಲ್ಲವೂ ಕೂಡ ಲೆಕ್ಕಾಚಾರ ಅಷ್ಟೇ. ಯಾಕಂತ ಹೇಳಿದ್ರೆ ರಾಜಕೀಯದೊಳಗಡೆ ಬರೀ ಗಣಿತವನ್ನಷ್ಟೇ ಹೇಳಿದ್ರೆ ಅಥವಾ ಲೆಕ್ಕಾಚಾರವನ್ನು ಹಾಕೊಂಡು ಕೂತ್ರೆ ಅಷ್ಟೇ ಸಾಕಾಗೋದಿಲ್ಲ. ಎನ್ ಡಿ ಎದ ಮಹಾವಿಜಯದೊಳಗಡೆ ಜೆ ಡಿ ಯು ಮತ್ತು ನಿತೀಶ್ ಕುಮಾರ್ ಅವರ ಪಾತ್ರ ದೊಡ್ಡದಿದೆ. ಟೈಗರ್ ಜಿಂದಾ ಹೇ ಪೋಸ್ಟ್ಗಳು ಪಟ್ನಾದಲ್ಲಿ ಅಲ್ಲಲ್ಲಿ ಕಂಡು ಬರ್ತಾ ಇದ್ದಾವೆ. ಆದ್ರೆ ಚುನಾವಣೆಯ ಪೂರ್ವದಲ್ಲಾಗಲಿ ಫಲಿತಾಂಶದ ನಂತರದಲ್ಲಾಗಲಿ ನಿತೀಶ್ ಕುಮಾರ್ ಅವರು ಮುಖ್ಯಮಂತ್ರಿ ಅಂತ ಹೇಳಿ ಬಿಜೆಪಿ ಅಥವಾ ಎನ್ ಡಿ ಎ ಅಧಿಕೃತವಾಗಿ ಮಾತನಾಡ್ತಾ ಇಲ್ಲ, ಅಥವಾ ವೈಯಕ್ತಿಕವಾಗಿ ಎಲ್ಲಾದ್ರೂ ಮಾಹಿತಿಗಳನ್ನು ಹಂಚ್ಕೊಳ್ಬೇಕಲ್ಲ, ಆ ರೀತಿಯಾಗಿರ್ತಕ್ಕಂತಹ ಮಾಹಿತಿಗಳು ಕೂಡ ಎಲ್ಲೂ ಕೇಳಿ ಬರ್ದೇ ಇರೋದ್ರಿಂದ ಒಂದ್ ರೀತಿಯ ಅನುಮಾನದ ಹುತ್ತ ಅಲ್ಲಿ ಬೆಳೀತಾ ಇದೆ ಅಂತಾನೆ ಹೇಳ್ಬೋದಾಗಿದೆ. ಇದಕ್ಕೆ ಇನ್ನೂ ಒಂದು ಕಾರಣ ಇದೆ. ಏನು ಅಂತ ಹೇಳಿದ್ರೆ, ಫಲಿತಾಂಶ ಹೊರ ಬರ್ತಾ ಇದ್ದಂಗೆನೆ ನಿತೀಶ್ ಕುಮಾರ್ ಅವರು ಮುಖ್ಯಮಂತ್ರಿ ಆಗುವಂತ ಕುರಿತಾಗಿ ಜೆ ಡಿ ಯು ಮಾಡಿದಂತಹ ಪೋಸ್ಟ್ ಏನಿದೆ, ಅಂದ್ರೆ ಈ ಬಾರಿಯೂ ಕೂಡ ಮುಖ್ಯಮಂತ್ರಿ ಆಗ್ತಾರೆ, ನಿತೀಶ್ ಮುಖ್ಯಮಂತ್ರಿಯಾಗಿ ಇದ್ರು ಇದ್ದಾರೆ, ಮುಂದೆಯೂ ಇರ್ತಾರೆ ಅಂತೇಳಿ ಜೆ ಡಿ ಯು ಟ್ವಿಟರ್ ನಲ್ಲಿ ಒಂದು ಪೋಸ್ಟ್ ಅನ್ನ ಹಾಕಿತ್ತು. ಇದು ದೆಹಲಿಯ ಅಥವಾ ಎನ್ ಡಿ ಎ ಕೂಟದ ಬೇರೆ ನಾಯಕರು ಅಥವಾ ಬಿಜೆಪಿಯವರು ಯಾರು ಹೇಳಿದ್ರೋ ಗೊತ್ತಿಲ್ಲ, ಇದು ಹೇಳ್ತಾ ಇದ್ದಂಗೆನೆ ಈ ಪೋಸ್ಟ್ ಡಿಲೀಟ್ ಆಗಿತ್ತು. ಹಾಗಾಗಿ ಇದು ಒತ್ತಡವಾ ಅಥವಾ ಮಹಾರಾಷ್ಟ್ರದಂತೆ ಜೆ ಡಿ ಯು ಮೇಲೆ ಏನಾದ್ರೂ ಆಪರೇಷನ್ ಶಿಂದೆ ಪ್ರಯತ್ನವನ್ನ ಮಾಡುವಂತ ಪ್ರಯತ್ನ ಇಲ್ಲಿ ಏನಾದ್ರೂ ನಡೆಯುತ್ತಾ ಗೊತ್ತಾಗ್ತಾ ಇಲ್ಲ. ಇನ್ನೂ ಒಂದು ಸಾಧ್ಯತೆ ಇದೆ ಅಂತೇಳಿ ಹೇಳ್ತಾ ಇದ್ದಾರೆ. ಗುಜರಾತ್, ಮಧ್ಯಪ್ರದೇಶದಲ್ಲಿ ಮಾಡಿದ ಹಾಗೆ ಯಾರೂ ಕೇಳದೆ ಇರತಕ್ಕಂತಹ ಹೆಸರನ್ನ ಬಿಜೆಪಿಯ ಶಾಸಕರೊಳಗಡೆ ಯಾರನ್ನಾದ್ರೂ ಹುಡುಕಿ ಅವರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡುವಂತಹ ಸಾಧ್ಯತೆ ಇದೆ ಅಂತೇಳಿ ಹೇಳಲಾಗ್ತಾ ಇದೆ. ಇನ್ನು ಚಿರಾಗ್ ಪಾಸ್ವಾನ್ ಅವರು ಕೂಡ ಯುವಕರಾಗಿರೋ ಕಾರಣಕ್ಕೋಸ್ಕರ ಎನ್ ಡಿ ಎ ಕೂಟದ ಗೆಲುವಿನಲ್ಲಿ ಅವರು ಕೂಡ ಮಹತ್ವದ ಪಾತ್ರವನ್ನು ವಹಿಸಿದ್ದಾರೆ. ಹಾಗಾಗಿ ಚಿರಾಗ್ ಪಾಸ್ವಾನ್ ಅವರು ಕೂಡ ಆಗುವಂತಹ ಸಾಧ್ಯತೆಗಳು ಇದಾವೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಹಾಗಾಗಿ ಇನ್ನೂ ಒಂದು ರೀತಿಯ ಚರ್ಚೆ ಆಗ್ತಾ ಇದೆ. ನಿತೀಶ್ ಕುಮಾರ್ ಅವರಿಗೆ ಕೆಲ ಕಾಲ ಮುಖ್ಯಮಂತ್ರಿ ಆಗೋದಕ್ಕೆ ಅವಕಾಶವನ್ನ ಬಿಟ್ಟು ನಂತರದೊಳಗಡೆ ಈ ವಿಚಾರವನ್ನ ಹರಿಬಿಡ್ತಾರಾ? ಆ ಈ ಕುರಿತಾಗಿರ್ತಕ್ಕಂತಹ ಊಹಾಪೋಹಗಳು ಸಾಕಷ್ಟು ಹರಿದಾಡ್ತಾ ಇದ್ದಾವೆ. ಬಿಜೆಪಿ ಒಳಗಡೆ ಇರುವಂತಹ ಚಾಣಕ್ಯನಂತೆ ನಿತೀಶ್ ಕುಮಾರ್ ಅವರು ಕೂಡ ಚಾಣಕ್ಯರಾಗಿದ್ದಾರೆ. ಅವರು ಕೂಡ ಬಿಜೆಪಿಗೆ ತಂತ್ರ ಪ್ರತಿತಂತ್ರವನ್ನ ಹೂಡುವಂತಹ ಸಾಧ್ಯತೆಗಳಿದಾವೆ. ಹಾಗಾಗಿ ಬಿಜೆಪಿಗೆ ಇದೆಲ್ಲೋ ಒಂದ್ ಕಡೆ ಭಯ ಆಗಿ ಆತಂಕ ಆಗಿ ಕಾಡ್ತಾ ಇದೆ ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಹಾಗಾಗಿ ನಿತೀಶ್ ಕುಮಾರ್ ಅವರು ಒಂದ್ ವೇಳೆ ಮುಖ್ಯಮಂತ್ರಿ ಆಗಬಹುದು. ಹಾಗಿದ್ರೆ ಎಷ್ಟು ದಿನಗಳ ಕಾಲ ಇರ್ತಾರೆ ಅಥವಾ ಪೂರ್ಣಾವಧಿಯನ್ನ ಗೊಳಿಸ್ತಾರ ಎನ್ನುವಂತಹ ಅನುಮಾನಗಳು ಕೂಡ ಇದ್ದಾವೆ. ಅಥವಾ ಯಾರು ಕೇಳದೆ ಇರತಕ್ಕಂತಹ ಹೊಸ ಮುಖವನ್ನ ತಂದಿಟ್ಟು ಇವರನ್ನ ಮುಖ್ಯಮಂತ್ರಿಯಾಗಿ ಮಾಡುವಂತಹ ಸಾಧ್ಯತೆಗಳಿದ್ದಾವೆ. ಹಾಗೇನಾದ್ರೂ ಆದ್ರೆ ನಾನು ಹೇಳಿದಂತಹ ಲೆಕ್ಕಾಚಾರದ ಪ್ರಕಾರ ಮಹಾಗಠಬಂಧನ್ ಮತ್ತು ಜೆಡಿಯು ಕೂಡಿ ಅಥವಾ ಇನ್ಯಾರಾದ್ರೂ ಎರಡು ಸ್ಥಾನಗಳನ್ನ ಹೆಚ್ಚಿಗೆ ಪಡೆದುಕೊಂಡು ಸರ್ಕಾರವನ್ನ ರಚನೆ ಮಾಡ್ತಾರಾ? ನವೆಂಬರ್ ಇಪ್ಪತ್ತರವರೆಗೆ ಕಾದ್ ನೋಡಬೇಕಾಗಿದೆ. ವಸ್ತುನಿಷ್ಠ ವಿಶ್ಲೇಷಣೆಗಾಗಿ Janashakthi Media ನೋಡ್ತಾ ಇರಿ.